ಇಂಥ ಕನಸು ಬಿದ್ದರೆ ಶ್ರೀಮಂತರಾಗುವಿರಿ. ಅದೃಷ್ಟ ಎಂಬಂತೆ ಏಕಾಏಕಿ ಸಿರಿತನವನ್ನು ಹೊಂದುವವರು ಬಹಳ ಕಡಿಮೆ. ಆದರೆ ಕನಸಿನಲ್ಲಿ ಕಾಣುವ ಘಟನೆಗಳು ಭವಿಷ್ಯದಲ್ಲಿ ಸಂಪತ್ತು ಸಿಗಬಹುದು ಎಂಬ ಸೂಚನೆಯನ್ನು ನೀಡುತ್ತದೆ. ಜೀವನದಲ್ಲಿ ಶ್ರೀಮಂತಿಕೆ ಇರಬೇಕು, ಐಷಾರಾಮಿ ಬದುಕು ನಡೆಸಬೇಕು ಎಂಬುದು ಹಲವರ ಕನಸು. ಆದರೆ ಕೆಲವರು ಶ್ರೀಮಂತ ಮನೆತನದಲ್ಲಿ ಹುಟ್ಟಿರುತ್ತಾರೆ. ಇನ್ನು ಕೆಲವರು ಕಷ್ಟಪಟ್ಟು ದುಡಿದು ಶ್ರೀಮಂತಿಕೆಯನ್ನು ಸಂಪಾದಿಸುತ್ತಾರೆ. ಅದೃಷ್ಟ ಎಂಬಂತೆ ಏಕಾಏಕಿ ಸಿರಿತನವನ್ನು ಹೊಂದುವವರು ಬಹಳ ಕಡಿಮೆ. ಆದರೆ ಕನಸಿನಲ್ಲಿ ಕಾಣುವ ಘಟನೆಗಳು ಭವಿಷ್ಯದಲ್ಲಿ ಸಂಪತ್ತು ಸಿಗಬಹುದು ಎಂಬ ಸೂಚನೆಯನ್ನು ನೀಡುತ್ತದೆ ಎಂಬ ನಂಬಿಕೆ ಹಲವರದ್ದು. ಸಂಪತ್ತಿನ ಅಧಿದೇವತೆ ಲಕ್ಷ್ಮೇ. ಸಿರಿ, ಸಂಪತ್ತು, ಸೌಭಾಗ್ಯಕ್ಕಾಗಿ ಲಕ್ಷ್ಮಿಯನ್ನು ನಿತ್ಯ ಪೂಜಿಸುತ್ತಾರೆ. ವಿಶೇಷ ದಿನಗಳಲ್ಲಿಯೂ ಲಕ್ಷ್ಮಿಯನ್ನು ಫಲ, ಪುಷ್ಪ ಮಂತ್ರಗಳಿಂದ ಆರಾಧಿಸಲಾಗುತ್ತದೆ. ಲಕ್ಷ್ಮೀ ದೇವಿಯ ಚಿತ್ರಣ ಕನಸಿನಲ್ಲಿ ಬಂದರೆ ಸಂಪತ್ತು ಕೈಸೇರುತ್ತದೆ, ಯಶಸ್ಸು ಲಭಿಸುತ್ತದೆ ಎಂದೇ ಭಾವಿಸಲಾಗುತ್ತದೆ. ಅಲ್ಲದೆ ಹುಡುಗಿ ನೃತ್ಯ ಮಾಡುವುದು, ಕಿಂಗ್ಫಿಶರ್ ಪಕ್ಷಿ ಕನಸಿನಲ್ಲಿ ಕಂಡರೆ ಹಣ ಬರುತ್ತದೆ ಎಂದು ನಂಬಲಾಗುತ್ತದೆ. ಕದಂಬ ಮರ, ನೆಲ್ಲಿಕಾಯಿ ಕಂಡರೆ ಆರೋಗ್ಯ, ಸೌಭಾಗ್ಯ, ಗೌರವ ಲಭಿಸುತ್ತದೆ ಎಂಬ ನಂಬಿಕೆಯಿದೆ. ಕನಸಿನಲ್ಲಿ ಕಿವಿಯೋಲೆ ಧರಿಸಿದಂತೆ ಕಂಡುಬಂದರೆ ಹೊಲದಲ್ಲಿ ರೈತ, ಬೆಳಕು, ಚಿನ್ನ, ಚಿನ್ನದ ಉಂಗುರ, ದನದ ಹಾಲು ಕರೆಯುವುದು, ಹಸು, ಅಶ್ವ, ಆನೆ, ಗಿಳಿ, ಜೇನುನೊಣ, ತುಪ್ಪ, ಹಣವನ್ನು ಕಂಡರೆ ಸಂಪತ್ತು ಲಭಿಸುತ್ತದೆ ಎನ್ನುವ ನಂಬಿಕೆಯಿದೆ. ಇಲ್ಲಿ ಹೇಳಿರುವ ಎಲ್ಲ ಘಟನೆಗಳು ಸಕಾರಾತ್ಮಕ ಅಂಶವನ್ನು ನೀಡುವಂತಹವುಗಳೇ ಆಗುವೆ. ಹೊಲದಲ್ಲಿ ರೈತ ಅಂದರೆ ಉತ್ತು ಬಿತ್ತಿ ಬೆಳೆ ತೆಗೆಯುವಾತ. ಅವನು ಕಷ್ಟಪಟ್ಟು ದುಡಿದರೆ ನಾಳೆ ಹೊನ್ನಿನ ಬೆಳೆ ಸಿಗುತ್ತದೆ ಎಂಬುದು ಇದರ ಹಿಂದಿರುವ ತತ್ವ. ಹಾಗೆಯೇ ಬೆಳಕು, ಚಿನ್ನದ ವಸ್ತು, ಹಣ ಎಲ್ಲವೂ ಸಿರಿತನವನ್ನು ಸೂಚಿಸುತ್ತವೆ. ಪ್ರಾಣಿಗಳ ಕನಸು ಕಂಡರೆ ಕನಸುಗಳಿಲ್ಲದ ಮನುಷ್ಯನೇ ಇಲ್ಲ. ಪ್ರತಿನಿತ್ಯ ಕನಸುಗಳು ಬೀಳುತ್ತಿರುತ್ತದೆ. ಕಂಡ ಕನಸು ನನಸಾಗುತ್ತದೋ ಇಲ್ಲವೋ ಗೊತ್ತಿಲ್ಲ. ಕನಸುಗಳಿಲ್ಲದ ಮನುಷ್ಯನೇ ಇಲ್ಲ. ಪ್ರತಿನಿತ್ಯ ಕನಸುಗಳು ಬೀಳುತ್ತಿರುತ್ತದೆ. ಕಂಡ ಕನಸು ನನಸಾಗುತ್ತದೋ ಇಲ್ಲವೋ ಗೊತ್ತಿಲ್ಲ. ಕಾಣುವ ಕನಸು ಮನುಷ್ಯನ ಬದುಕಿಗೆ ಸಂಬಂಧಿಸಿದಂತೆ ಕೆಲವು ಘಟನೆಗಳ ಕುರಿತು ಹೇಳುತ್ತದೆ ಎನ್ನುತ್ತದೆ ಶಕುನಶಾಸ್ತ್ರ. ಕನಸು ಬೀಳುವುದು ಇಂತಹುದೇ ಎಂದು ಹೇಳುವಂತಿಲ್ಲ. ಯಾವ ರೀತಿಯ ಕನಸು ಬೇಕಾದರೂ ಬೀಳಬಹುದು. ಪ್ರಾಣಿಗಳ ಕುರಿತಂತೆ ಬೀಳುವ ಕನಸುಗಳ ಬಗ್ಗೆ ಕೆಲವೊಂದು ಶಕುನಗಳಿವೆ. ಕನಸಿನಲ್ಲಿ ಜಿಂಕೆ ಕಾಣಿಸಿಕೊಂಡರೆ ಶುಭ, ಆರ್ಥಿಕ ಪರಿಸ್ಥಿತಿ ಸುಧಾರಿಸುವುದು ಎಂದು ಹೇಳಲಾಗುತ್ತದೆ. ಹೆಚ್ಚಿನ ಮನೆಗಳಲ್ಲಿ ಸಾಕುಪ್ರಾಣಿ ಬೆಕ್ಕು ಇದ್ದೇ ಇರುತ್ತದೆ. ಬೆಕ್ಕು ಕಂಡರೆ ಶುಭ ಎಂದು ಹೇಳಲಾಗುತ್ತದೆ. ಕಪ್ಪು ಬಣ್ಣದ ಬೆಕ್ಕು ಕನಸಿನಲ್ಲಿ ಕಾಣಿಸಿಕೊಂಡರೆ ಮಾನಸಿಕ ಸಾಮರ್ಥ್ಯಕ್ಕನುಗುಣವಾಗಿ ಕಷ್ಟಗಳನ್ನು ಎದುರಿಸಲು ಭಯಪಡುತ್ತೀರಿ ಎಂದರ್ಥ. ಬೆಕ್ಕು ಕಡಿದಂತೆ ಕನಸು ಕಂಡರೆ ಆಗದವರು ತೊಂದರೆ ಕೊಡುತ್ತಾರೆ ಎಂಬುದನ್ನು ಸೂಚಿಸುತ್ತದೆ. ಆಕಳು ಲಕ್ಷ್ಮೀ ಇದ್ದಂತೆ. ಕನಸಿನಲ್ಲಿ ಆಕಳನ್ನು ನೋಡಿದರೆ ಸಂಪತ್ತು ಪಡೆಯುತ್ತೀರಿ. ಎತ್ತು ಕಂಡರೆ ಮನಸ್ಸು ನಿಯಂತ್ರಣದಲ್ಲಿಲ್ಲ, ಕರುವನ್ನು ಕಂಡರೆ ಅನುಭವ ಕಡಿಮೆ ಎಂಬುದನ್ನು ಹೇಳುತ್ತದೆ. ಒಂಟೆಯನ್ನು ನೋಡಿದರೆ ಕಷ್ಟಗಳು ನಿಮ್ಮ ಹೆಗಲೇರಲಿದೆ, ಆದರೂ ಅದನ್ನು ಸಮರ್ಥವಾಗಿ ನಿಭಾಯಿಸುತ್ತೀರಿ ಎಂದರ್ಥ. ಕತ್ತೆಯನ್ನು ನೋಡಿದರೆ ಬರಲಿರುವ ಕಷ್ಟದ ಸೂಚನೆ. ಮೊಸಳೆಯನ್ನು ಕಂಡರೆ ವಿಪತ್ತು ಉಂಟಾಗಬಹುದು. ನಾಯಿಯನ್ನು ಕಂಡರೆ ಛಲದಿಂದ ಜಯ ಸಾಧಿಸುತ್ತೀರಿ. ಆನೆಯನ್ನು ಕಂಡರೆ ಸಹನೆ ಹೊಂದಿರಬೇಕು ಎಂಬುದನ್ನು ಸೂಚಿಸುತ್ತದೆ.
ಕುದುರೆಯನ್ನು ಕಂಡರೆ ಬಲವಾದ ಬೌದ್ಧಿಕತೆ ನಿಮ್ಮಲ್ಲಿದೆ. ಹಾವು ಅಟ್ಟಿಸಿಕೊಂಡು ಬಂದಂತೆ ಕನಸು ಕಂಡರೆ ಬೇಡವಾದ ವಿಚಾರಗಳು ನಿಮ್ಮನ್ನಾವರಿಸುತ್ತದೆ. ಸಿಂಹ ಕನಸಿನಲ್ಲಿ ಬಂದರೆ ಇತರರ ಮೇಲೆ ಹೆಚ್ಚಿನ ಪ್ರಭಾವ ಬೀರುತ್ತೀರಿ. ಹುಲಿಯನ್ನು ಕಂಡರೆ ನಾಯಕತ್ವ ಗುಣ ಹೊಂದಿದ್ದೀರಿ ಹಾಗೂ ಮೊಲವನ್ನು ಕಂಡರೆ ಅದೃಷ್ಟದ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಅಗಲಿದವರು ಕನಸಿನಲ್ಲಿ ಕಾಣಿಸಿಕೊಂಡರೆ ಪದೇ ಪದೇ ಕಾಡುವ ಅವರ ನೆನಪು ಎಷ್ಟು ಗಾಢವಾಗಿರುತ್ತದೆ ಅಂದರೆ ಕನಸಿನಲ್ಲಿಯೂ ಕಾಣಿಸಿಕೊಳ್ಳುತ್ತಾರೆ. ಹಾಗೆ ಕಾಣಿಸಿಕೊಳ್ಳುವುದನ್ನು ಶಕುನ ಎಂದು ಪರಿಗಣಿಸುವುದುಂಟು. ಮಾನವ ಸಂಘಜೀವಿ. ಹುಟ್ಟಿದಲ್ಲಿಂದ ಉಸಿರು ನಿಲ್ಲುವವರೆಗೆ ಅನೇಕ ವ್ಯಕ್ತಿಗಳೊಂದಿಗೆ ಒಡನಾಟ ಇದ್ದೇ ಇರುತ್ತದೆ. ಕುಟುಂಬದಲ್ಲಿ ತಂದೆ, ತಾಯಿ, ಒಡಹುಟ್ಟಿದವರು ಎಲ್ಲರ ಮಮತೆಯಲ್ಲಿರುವ ನಮಗೆ ಒಂದರ್ಥದಲ್ಲಿ ಅವರೇ ಬದುಕಿಗೆ ಆಸರೆಯಾಗಿರುತ್ತಾರೆ. ಮಾತ್ರವಲ್ಲ, ತಂದೆ ತಾಯಿ ಪ್ರತಿಯೊಬ್ಬರ ಬದುಕಿಗೂ ದೊಡ್ಡ ಆಸ್ತಿ ಇದ್ದಂತೆ. ತಮ್ಮ ಮಕ್ಕಳ ಶ್ರೇಯಸ್ಸನ್ನೇ ಬಯಸುವ ಅವರು ಅನೇಕ ಕನಸುಗಳನ್ನು ಕಂಡಿರುತ್ತಾರೆ ಕೂಡ. ಅವರ ಜತೆಗೆ ಹೆಚ್ಚು ಸಮಯವನ್ನು ಕಳೆದಿರುತ್ತೇವೆ. ಹಾಗಾಗಿ ಅವರೊಂದಿಗಿನ ಬಾಂಧವ್ಯವೂ ಅದೇ ರೀತಿ ಇರುತ್ತದೆ. ಆದರೆ ಒಂದಲ್ಲ ಒಂದು ದಿನ ಎಲ್ಲರನ್ನೂ ಅಗಲಲೇಬೇಕು. ಅದು ಜಗದ ನಿಯಮ. ಆದರೆ ನಮ್ಮನಗಲಿದವರನ್ನು ಮರೆಯುವುದಕ್ಕೆ ಸಾಧ್ಯವಿಲ್ಲ. ಹೀಗೆ ಕೆಲವೊಮ್ಮೆ ಪದೇ ಪದೇ ಕಾಡುವ ಅವರ ನೆನಪು ಎಷ್ಟು ಗಾಢವಾಗಿರುತ್ತದೆ ಅಂದರೆ ಕನಸಿನಲ್ಲಿಯೂ ಕಾಣಿಸಿಕೊಳ್ಳುತ್ತಾರೆ. ಹಾಗೆ ಕಾಣಿಸಿಕೊಳ್ಳುವುದನ್ನು ಶಕುನ ಎಂದು ಪರಿಗಣಿಸುವುದುಂಟು. ನಮ್ಮನಗಲಿದ ತಂದೆಯ ತಾಯಿ ಕನಸಿನಲ್ಲಿ ಕಾಣಿಸಿಕೊಂಡರೆ, ಅವರ ಜತೆ ಮಾತನಾಡಿದಂತೆ ಕನಸು ಕಂಡರೆ ಮುಂದಿನ ದಿನಗಳಲ್ಲಿ ಒಳಿತಾಗುತ್ತದೆ ಎನ್ನುವ ನಂಬಿಕೆಯಿದೆ. ಅಂದರೆ ನಮ್ಮ ಬದುಕಿನ ಶ್ರೇಯಸ್ಸಿಗೆ ಅವರು ಆಶೀರ್ವಾದ ನೀಡಿದಂತೆ. ಅದರಿಂದಾಗಿ ಬದುಕಿನಲ್ಲಿ ಕಂಡ ಕನಸು ನನಸಾಗುವುದು ಎಂದು ನಂಬುತ್ತಾರೆ. ಈ ಕಥೆಯಲ್ಲಿ ಏನಾದರೂ ಲೋಪ ದೋಷಗಳು ಕಂಡು ಬಂದಲ್ಲಿ ನಮ್ಮನ್ನು ಕ್ಷಮಿಸಿ. ಇದು ಹಲವಾರು ಕಥೆಗಳಿಂದ ಆಯ್ದ ಭಾಗವಾಗಿದೆ. ನಮ್ಮ ಹಲವಾರು ದೊಡ್ಡ ಧಾರ್ಮಿಕ ಕಥೆಗಳನ್ನು ಚಿಕ್ಕ ಮತ್ತು ಚೊಕ್ಕವಾಗಿ ವಿವರಿಸು ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಸದಾ ಇರಲಿ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮವರಿಗೂ ತಿಳಿಸುವ ಪ್ರಯತ್ನ ಮಾಡಿ. ಕನ್ನಡ ಸಂಸ್ಕೃತಿ ಇನ್ನಷ್ಟು ಎಚ್ಚಲಿ. ಧನ್ಯವಾದಗಳು.